ವಾರಕ್ಕೆ ಒಂದ್ಸಲನೋ ಅದು ಆಗ್ಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸಲನಾರ ನೀವು ಈ ರೀತಿಯಾದಂತಹ ಒಂದು ದೋಸೆನ ಮಾಡ್ಕೊಂತೀನಿ. ಮೂವತ್ತೊಂದು ಪರ್ಸೆಂಟ್ ಪ್ರೋಟೀನ್ ಇರೋ ಅಂತ ಈ ಪದಾರ್ಥದಿಂದ ಮಾಡಿರೋ ದೋಸೆ ತುಂಬಾ ರುಚಿಕರವಾಗೂ ಇರುತ್ತೆ. ಮಾಡೋದಂತೂ ತುಂಬಾ ಅಂದ್ರೆ ತುಂಬಾ ಸರಳ. ನೀವು ದಿನಗಟ್ಲೆ ನೆನ್ಸೋದ್ ಬೇಕಾಗಿಲ್ಲ, ಮತ್ತೆ ಬಹಳ ಪದಾರ್ಥಗಳು ಏನ್ ಬೇಕಾಗೋದಿಲ್ಲ. ಸೊ ಸಿಂಪಲ್ ಆಗೇ ಇರುತ್ತೆ. ಎಷ್ಟು ಚೆನ್ನಾಗ್ ಬರ್ತವೆ ಅಂದ್ರೆ ದೋಸೆ, ಈ ರೀತಿ ಮಡ್ಚಿದ್ರು ಕೂಡ ಮಡ್ಚೋದಿಲ್ಲ, ಅಷ್ಟು ಸಾಫ್ಟ್ ಆಗಿ ಸಖತ್ತ ಬರ್ತಾವೆ ಮಾತ್ರ. ಸೊ ಅದನ್ನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡ್ಕೊಳ್ಳಿ. ನಾನು ಇದನ್ನ ಮಾಡ್ತಾ ಇರೋದು ಮೊಳಕೆ ಕಟ್ಟಿರೋ ಹೆಸರು ಕಾಳಿನಿಂದ. ಈ ಹೆಸರು ಕಾಳಲ್ಲೇ ಇರೋದು ಇಪ್ಪತ್ತೈದು ಪರ್ಸೆಂಟ್ ಇಂದ ಮೂವತ್ತೊಂದು ಪರ್ಸೆಂಟ್ ತನಕನೂ ಪ್ರೋಟೀನ್ ಇರುತ್ತೆ. ಸೊ ಇದನ್ನ ಮಾಡೋದು ಹೇಗೆ ಅಂತ ನಾನು ನಿಮಗೆ ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಮೂವತ್ತು ಸೆಕೆಂಡಲ್ಲೇ ನೋಡ್ಕೊಳ್ಳಿ. ಫಸ್ಟ್ ನಾವು ಹೆಸರು ಕಾಳನ್ನ ಈ ರೀತಿಯಾಗಿ ನೀರಲ್ಲಿ ನೆನೆ ಇಡಬೇಕಾಗುತ್ತೆ. ನೀರನ್ನ ಒಂದ್ ಸ್ವಲ್ಪ ಜಾಸ್ತಿನೇ ಬಿಟ್ಟು ನೆನೆ ಇಡಬೇಕು. ಪೂರ್ತಿ ಒಂದ್ ಎಂಟು ಅವರ್ ಬಿಡಬೇಕಾಗುತ್ತೆ. ಸೊ ಒಂದ್ ಎಂಟು ಅವರ್ ಬಿಟ್ಟಾದ ನಂತರ ಇದು ಈ ರೀತಿಯಾಗಿ ಉಬ್ಬಿ ದಪ್ಪನಾಗ ಬಂದಿರ್ತಾವ ಕಾಳುಗಳು. ಈ ರೀತಿ ನೀರ್ ಬಸಿಯುವಂತ ಒಂದು ಜಾಲರಿ ಪಾತ್ರೆ ಇರುತ್ತಲ್ವಾ, ಅದ್ರ ಮೇಲೆ ಒಂದು ಬಟ್ಟೆನ ಹಾಸ್ಬಿಟ್ಟು ಸೊ ಅದ್ರ ಮೇಲೆ ಈಗ ಕಾಳುಗಳು ಏನಿರ್ತಾವೋ ಅದಷ್ಟನ್ನು ಕೂಡ ನಾವು ಹಾಕ್ಬೇಕಾಗುತ್ತೆ. ಅಂದ್ರೆ ನೀರೆಲ್ಲ ಬಸ್ಕೋಬೇಕದು. ಕೆಳಗಡೆ ಇನ್ನೊಂದು ಪಾತ್ರೆ ಇಟ್ಟಿರಿ, ನೀರೆಲ್ಲ ಆ, ಮತ್ತೆ ಕೆಳಗಡೆ ಇಳಿಯುತ್ತಲ್ವಾ, ಸೊ ಅದಕ್ಕೋಸ್ಕರ ಸೊ ಎಲ್ಲ ಹಾಕಿದೀನಿ ಇವಾಗ. ಈಗ ನಾವು ಇದನ್ನ ಗಂಟು ಕಟ್ಟಿ ಇಡಬೇಕಾಗುತ್ತೆ. ಸೊ ಒಂಚೂರು ಎಲ್ಲೂ ಕೂಡ ಹೊರಗೆ ಬರ್ದೇ ಇರೋ ಹಾಗೆ ಕಾಳುಗಳು ನಾವು ನೀಟಾಗಿ ಕಟ್ಟಬೇಕು. ಈಗ ಯಾವ್ದಾರು ಒಂದು ಡ್ರೈ ಸರ್ಫೇಸ್ ಇರೋ ಅಂತ ಏರಿಯಾದಾಗೆ ಕೂಲ್ ಆಗಿರೋ ಅಂತ ಪ್ಲೇಸ್ ಅಲ್ಲಿ ಇಡಬೇಕಾಗುತ್ತೆ. ಅಂದ್ರೆ ಆ ಜ ಆ ಜಾಗದಲ್ಲಿ ತೇವಾಂಶನೂ ಇರಬಾರ್ದು, ಹಂಗಂತ ಮತ್ತೆ ಬಿಸಿ ವಾತಾವರಣನೂ ಇರಬಾರ್ದು. ಅಲ್ಲಿಟ್ರೆ ಇಪ್ಪತ್ನಾಲ್ಕು ತಾಸು ಬಿಟ್ಟಾದ ನಂತರ ಈ ರೀತಿಯಾಗಿ ಮೊಳಕೆ ಹೊಡೆದು ಆ ಬಟ್ಟೆಯಿಂದಾನೇ ಹೊರಗೆ ಬಂದಿರ್ತಾವ ಅವು. ಅಷ್ಟು ಮೊಳಕೆ ಹೊಡೆದಿರ್ತವೆ. ಬಿಚ್ಚಿ ತೋರಿಸ್ತೀನಿ ನೋಡಿ ನೀವೇ ಬೇಕಿದ್ರೆ. ಇದನ್ನೇನಾರು ತಕೊಂಡೋಗಿ ನೆಲದಲ್ಲಿ ಹಾಕಿದ್ವಿ ಅಂತಂದ್ರೆ ಅಲ್ಲಿ ಹೆಸರು ಕಾಳು ಗಿಡನೇ ಬೆಳೆಯುತ್ತೆ, ಅಷ್ಟು ಚೆನ್ನಾಗಿ ಮೊಳಕೆ ಬಂದಿದಾವೆ. ಸೊ ಇಷ್ಟು ಮೊಳಕೆ ಬಂದಿದ್ರು ಕೂಡ ಸಾಕು. ಈಗ ನಾನು ಎಷ್ಟು ತಗೊಂಡಿದ್ನ ಅಷ್ಟರಲ್ಲೂ ಮಾಡ್ತಾ ಇಲ್ಲ, ಒಂದ್ ಸ್ವಲ್ಪ ತಗೊಂಡು ಮಾಡ್ತಾ ಇದ್ದೀನಿ. ಜಸ್ಟ್ ಒಂದು ನಾಲ್ಕರಿಂದ ಐದು ದೋಸೆ ಆಗೋ ಅಷ್ಟು. ಸೊ ಇನ್ನು ಉಳಿದದ್ದು ಎತ್ತಿಡ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ ನೀವು. ಈಗ ನಾನು ಆ ಬೌಲಲ್ಲಿ, ದೊಡ್ಡ ಬೌಲಲ್ಲಿ ತಗೊಂಡಿರೋ ಅಷ್ಟಾದ್ರೆ ಒಂದು ಐದು ದೋಸೆ ಅಂದ್ರೂ ಹಾಗೆ ಆಗ್ತವೆ. ಇವಾಗ ನೆಕ್ಸ್ಟ್ ಇದನ್ನ ಡೈರೆಕ್ಟ್ ಆಗಿ ನಾನು ಜಾರಿಗೆ ಹಾಕ್ತಾ ಇದ್ದೀನಿ. ಸೊ ಫಸ್ಟ್ ಆ ಕಾಳುಗಳನ್ನೆಲ್ಲ ಹಾಕೋಣ. ಈಗ ಒಂದು ನಾಲ್ಕು ಪಾಲಕ್ ಎಲೆಗಳನ್ನ ಹಾಕ್ತಾ ಇದ್ದೀನಿ. ಸೊ ಒಂದು ನಾಲ್ಕಾದ್ರೆ ಸಾಕು ಇದಕ್ಕೆ. ಹಾಗೆ ಇದಕ್ಕೆ ಒಂದ್ ಇಂಚು ಶುಂಠಿ, ಹಾಗೆ ಒಂದು ಅರ್ಧ ಚಮಚ ಜೀರಿಗೆ, ಹಾಗೆ ಒಂದು ಸ್ಪೂನು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಬೇಕಾದ್ರೆ ಇನ್ನೊಂದು ಸ್ಪೂನು ನೀವು ಹಾಕೋಬಹುದು. ಹಾಗೆ ಒಂದು ಸ್ಪೂನು ಕಡಲೆ ಹಿಟ್ಟು, ಮತ್ತೆ ರುಚಿಗೆ ಒಂದು ಅರ್ಧ ಸ್ಪೂನು ಉಪ್ಪು. ಸೊ ಇದಿಷ್ಟನ್ನ ಹಾಕ್ಬಿಟ್ಟು ನೀರನ್ನ ಹಾಕಿ ನಾವು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಎಷ್ಟು ನುಣ್ಣಗೆ ಅಂದ್ರೆ ಜಾಸ್ತಿ ತರಿ ತರಿಯಾಗಿರಬಾರ್ದು ಇದು. ಸೊ ಫುಲ್ ಸಣ್ಣದಾಗಿ ರುಬ್ಕೊಳ್ಳೋಣ. ಸೊ ಇವಾಗ ಪೇಸ್ಟ್ ಆಗಿದೆ ನೋಡಿ, ಈ ರೀತಿಯಾಗಿ ನಾವು ರುಬ್ಕೋಬೇಕಾಗುತ್ತೆ. ಈಗ ರುಬ್ಬಿರೋಂಥ ಹಿಟ್ಟನ್ನ ನಾನು ಸಪ್ರೇಟ್ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಇವಾಗ ನೀವು ನೀರು ಎಷ್ಟು ಬೇಕು ಅನ್ನೋದನ್ನ ನೋಡಿ ಆ ಕನ್ಸಿಸ್ಟೆನ್ಸಿನಲ್ಲಿ ನಾವು ಹಾಕೋಬೇಕಾಗುತ್ತೆ. ಸೊ ಜಾಸ್ತಿ ತೆಳುವಾಗೂ ಆಗ್ಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು ಇದು. ಸೊ ಒಂದು ಮೀಡಿಯಂ ಆಗಿರ್ಲಿ, ಒಂದು ದೋಸೆಗೆ ಯಾವ ರೀತಿ ಮಾಡ್ತೀವೋ ಆ ರೀತಿಯಾಗೇ ಇರಲಿ. ತೆಳುವಾಗಿ ಆಗ್ಬಿಟ್ರೆ ಅವು ಹರಿದು ಹೋಗ್ತವೆ, ಅಂದ್ರೆ ಚೆನ್ನಾಗಿ ಎದ್ದೊಳಲ್ಲ.
ಈಗ ಹಂಚಿಗೆ ಒಂದು ಸ್ವಲ್ಪ ನೀರು ಹಾಕಿ ಸಿಮಿಸ್ಬಿಟ್ಟು ಅದನ್ನ ಈರುಳ್ಳಿಯಿಂದ ಚೆನ್ನಾಗಿ ಒರೆಸಿ ಈಗ ನೆಕ್ಸ್ಟ್ ನಾವು ದೋಸೆನ ಹಾಕ್ಬೇಕಾಗುತ್ತೆ. ಸೊ ಈಗ ದೋಸೆ ಯಾವ ರೀತಿ ಹಾಕ್ಬೇಕು ಅಂತಂದ್ರೆ ನಾವು ಸ್ವಲ್ಪ ದಪ್ಪನಾಗೆ ಒಯ್ಬೇಕು, ಜಾಸ್ತಿ ತೆಳುವಾಗಬಾರ್ದು. ಏನಕ್ಕೆ ಅಂತಂದ್ರೆ ಸೊ ಏನಾದ್ರು ತೆಳ್ಳಗಾಯ್ತು ಅಂತಂದ್ರೆ ಅರ್ಧೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ದಪ್ಪನಾಗೆ ಒಯ್ಬೇಕು, ಹಂಗಾದ್ರೆ ಚೆನ್ನಾಗಿ ಎದ್ದೊಳುತ್ತೆ ಇದು. ಈಗ ದೋಸೆ ಒಯ್ದಾದ್ಮೇಲೆ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಸವರಿ ಮೇಲ್ಗಡೆ ಎಲ್ಲ. ಇವಾಗ ನೆಕ್ಸ್ಟ್ ಅದನ್ನ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲೇ ನಾವು ಬೇಯಿಸ್ತಾ ಹೋಗ್ಬೇಕಾಗುತ್ತೆ. ಸೊ ಫಸ್ಟ್ ಈ ಸೈಡ್ ಬಾರ್ಡ್ರ್ ಏನಿರುತ್ತೋ ಅದನ್ನ ನೀಟಾಗಿ ಒಂದ್ಸಲ ಬಿಡಿಸ್ಕೊಂತ ಹೋಗ್ರಿ ಎಲ್ಲ ಕಡೆ. ಆವಾಗಲೇ ನಿಮಗೆ ಗೊತ್ತಾಗೋದು, ಸೈಡ್ ಫಸ್ಟ್ ಬಾರ್ಡ್ರ್ ಬೇಯುತ್ತೆ, ಅವಾಗ ಬಿಡಿಸ್ಕೋಬೇಕಾಗತ್ತೆ ನೀವು. ಹಂಗೆ ಬಿಡಿಸ್ತಾ ಬಿಡಿಸ್ತಾ ನೀವು ಸೆಂಟ್ರಲ್ಲಿ ಕೂಡ ಚೆನ್ನಾಗಿ ಬಿಡಿಸ್ಬೇಕಾಗುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ ಅದು ಬೆಂದಿದೆಯೋ ಇಲ್ಲೋ ಅಂತ. ಸೊ ಚೆನ್ನಾಗಿ ಯಾವಾಗ ಬಿಟ್ಕೊಳ್ಳುತ್ತೋ ಅವಾಗ ಬೆಂದಿದೆ ಅಂತ ಅರ್ಥ ಕೆಳಗಡೆ ಸೈಡಿಂದು. ಇನ್ನೂ ಜಾಸ್ತಿ ಹೊತ್ತು ಬಿಟ್ಟರೆ ಮತ್ತೆ ಸೀದೋಗ್ಬಿಡುತ್ತೆ. ಈಗ ಒಂದ್ ಸೈಡ್ ಬೆಂದಾದ್ಮೇಲೆ ಮತ್ತೆ ಉಲ್ಟಾ ತಿರುವಾಕಿ ಇನ್ನೊಂದ್ ಸೈಡಿಂದು ಕೂಡ ಬಾರ್ಡ್ರಲ್ಲೆಲ್ಲ ಅದು ಬೆಂದಿರೋದಿಲ್ಲ ಮೇಲ್ಗಡೆ ಸೈಡು. ಸೊ ಅದನ್ನೆಲ್ಲ ನಾವು ಚೆನ್ನಾಗಿ ಬೇಯಿಸ್ತಾ ಹೋಗ್ಬೇಕಾಗುತ್ತೆ. ನೀವೆಲ್ಲಾನು ಕೂಡ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಬೇಕು ಇದನ್ನ, ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಕ್ ಹೋಗ್ಬೇಡಿ. ಸೊ ನೋಡ್ತಾ ಇರ್ಬೋದು ನೀವು, ಅದು ನೋಡೋದಕ್ಕೆ ಸೇಮ್ ದೋಸೆ ತರನೇ ಕಾಣ್ತಾ ಇದೆ, ಮತ್ತೆ ಒಳ್ಳೆ ಆಮ್ಲೆಟ್ ತರ ಕಾಣ್ತಾ ಇದೆ ನನಗಂತೂ ಅದು. ಸೊ ಆಮ್ಲೆಟ್ ಒಯ್ದಾಗ ಯಾವ ರೀತಿ ಇರುತ್ತೋ ಹಂಗೆ ಕಾಣಿಸ್ತಾ ಇದೆ. ಇದೇ ತರ ನಾಲ್ಕು ದೋಸೆ ಮೇಲೆ ಇದೊಂದು ಪುಟಾಣಿ ದೋಸೆ ಆಗಿದೆ. ಲಾಸ್ಟಲ್ಲಿ ಸ್ವಲ್ಪ ಹಿಟ್ಟುಳಿದು ಅದರಲ್ಲೇ ಮಾಡಿರೋದು. ಸೊ ಇದನ್ನೇ ತೋರಿಸ್ತಾ ಇದ್ದೀನಿ ಯಾವ ರೀತಿ ಸ್ಪಾಂಜಿ ಆಗಿದೆ ಅಂತ. ಸೊ ಸಖತ್ತ ಬಂದಿದೆ ಮಾತ್ರ. ಯಾವುದೇ ಕಾರಣಕ್ಕೂ ಈ ರೆಸಿಪಿ ಮಿಸ್ ಮಾಡ್ಕೋಬೇಡಿ. ಈ ದೋಸೆನ ನೀವು ಒಂದೇ ಪದಾರ್ಥ ನಾವು ಬಳಸೋದು. ಸೊ ಈಗ ಪ್ರೋಟೀನ್ ದೋಸೆ ಅಂತಂದ್ರೆ ಭಾಳ ವೆರೈಟಿ ಇರ್ತವೆ, ಭಾಳ ಥರದ ಪದಾರ್ಥಗಳನ್ನ ಹಾಕ್ತಾರೆ. ಆದರೆ ಕಡಿಮೆ ದುಡ್ಡಲ್ಲಿ ಕಡಿಮೆ ಇದರಲ್ಲೇ ನಾವು ಮಾಡ್ಬೋದು. ಸೊ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮಗಿಷ್ಟ ಆಗೋವಂಥ ರೆಸಿಪಿಗಳನ್ನ ಹೇಳಿ, ಬೇಕಾದ್ರೆ ಅದನ್ನು ಕೂಡ ಟ್ರೈ ಮಾಡ್ತೀನಿ. ಅಂದರೆ ಆ ರೆಸಿಪಿ ಬರ್ತಾ ಇಲ್ಲ ಅಂತಂದರೆ ನಾನು ಅದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಸರಳವಾಗಿ ಹೇಳ್ಕೊಡ್ತೀನಿ. ಸೊ thanks for watching. ನೋಡಿದ್ದಕ್ಕೆ ಧನ್ಯವಾದಗಳು.